ಎಲ್ಲ ಅಣ್ಣ
ಕೆಲಸ ಇದೆ ಅಂತ ಆಚೆ ಹೋದ್ರು ಸರ್.
ಕೆಲ್ಸ ಇದೆಯಾ?
ಇರ್ತಾವಪ್ಪ, ಬೇರೆ ಯಾರಿಗೂ ಗೊತ್ತಾಗ್ದಂಗ್ ಮಾಡೋ ಕೆಲಸ ಒಂದಲ್ಲ ಒಂದಿರ್ತವೆ. ಹ್ಮ್
ಅಣ್ಣ ಯಾಕಣ್ಣ ಈ ರೀತಿ ಹೇಳ್ತಿದ್ಯಾ?
ಪ್ರಕಾಶ, ಪ್ರಪಂಚದಲ್ಲಿರೋ ದುಃಖ ಎಲ್ಲ ಅದು ಬಿಟ್ಕೊಂಡು ತುಂಬಾ ದೊಡ್ಡ ಮನುಷ್ಯ ತರ ಕಾಣ್ತೀಯ ಕಣ.
ಅರ್ಥ ಆಗ್ಲಿಲ್ಲ ಅಣ್ಣ.
ಅರ್ಥ ಆಗೋದೇನ್ ಬೇಡ.
ಅಣ್ಣ ಕತೆ ಏನಾಯ್ತಣ್ಣ?
ಕತೆ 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 ಪ್ರೇಮ್ಲೋಕ ತರ ಮಾಡ್ಬೇಕಂತ ತುಂಬಾ ಆಸೆ ಪಟ್ಟೆ ಕಣ. ಯಾಕೋ ಶರ್ಪಂಚದ ಫೀಲಿಂಗ್ ಬರ್ತಾ ಇದೆ.
ಹಲೋ, ಯಾರು? ಓ, ಕ್ರೇಜಿ ಸ್ಟಾರಾ? ನಮ್ ತಾಯಣೆಗೂ ರಘು ನಂಬರೇ ಗುರುವೇ. ಫೋನ್ ಕೊಡ್ಬೇಕಾ? ಆಯ್ತು ಗುರುಗಳೇ. ಮಿಮಿಕ್ರಿ ಮಾಡೋದು ಯಾರು ಹೇಳ್ಕೊಟ್ರು? ಆ ಈಡಿಯಟ್ಟಾ? ಇದೇನಪ್ಪ ಇದು, ಫೋನ್ ಮಾಡ್ಬಿಟ್ಟು ಈಡಿಯಟ್ಟು ಅದು ಇದು ಅನ್ಕೊಂಡು
ಯಾರ್ದ ಫೋನು?
ಯಾರೋ ರವಿಚಂದ್ರನ್ ತರ ಮಿಮಿಕ್ರಿ ಮಾಡ್ತಾವ್ರಪ್ಪ.
ರವಿಚಂದ್ರನ?
ಹಾ,
ರವಿ ಸರ್ ಹನ್ನೆರಡು ಗಂಟೆ ಫೋನ್ ಮಾಡ್ತೀವಿ ಅಂತ ಹೇಳಿದ್ರು.
ಅಯ್ಯೋ, ಅದು ಅದು
ಹೇಯ್, ಏನ್ ಮಾತಾಡ್ದೆ? ಯಾವ ಯಾವ ನೀನು? ಹ್ಮ್ ಸರ್ ನಮಸ್ತೆ sir. Sir sorry sir. Sir ಬರ್ತೀನಿ ಸರ್, ಈಗಲೇ ಬರ್ತೀನಿ ಸರ್. Okay sir. ಹಂಗೆ ಕೊತ್ತೆ. ಹ್ಮ್
ಇದೇನಣ್ಣ
ಹ್ಮ್
ಇದೇನಣ್ಣ ನಾವೇ ಶೂಟಿಂಗ್ ತೆಗಿಯೋರು, ಇದೆಲ್ಲ ನಮಗ್ ಬೇಕಾಗಿತ್ತಾ?
ಇದೇನಿದು?
ಹಾ, ಇಲ್ಲ ಹಂಗೆ ಕಣೋ, ಸಿನಿಮಾ ಬಗ್ಗೆ ಕೇವಲವಾಗಿ ಕೆಟ್ಟದಾಗ ಮಾತಾಡಿದ್ರೆ ಇಲ್ಲಿ ಬೀಳದೆ ಒದೆ ಗೂಸ.
ಹಾ ಅಯ್ಯಪ್ಪ ಅಪ್ಪ, ಹೆಂಗಂದ್ರೆ ಹಂಗ್ ಬೀಳ್ತಾ ಇದ್ದಾನ?
ಹಾ, ಯಾಕೇಳು? ಹ್ಞೂ ಕಣೋ, ಅವ್ರು ಕೆಟ್ಟದಾಗ ಮಾತಾಡಬಾರ್ದು. ಅವ್ರಿಗೆ ಸಿನಿಮಾನೇ ಬದುಕು, ಸಿನಿಮಾನೇ ಸರ್ವಸ್ವ, ಸಿನಿಮಾನೇ ಉಸಿರು ಕಣೋ.
ಹಾ
ಹಾ, ಕನಸಿಗೆ ಯಾವತ್ತು ಬಡತನ ಇರಬಾರ್ದು, ಕನಸು ಯಾವತ್ತು ಶ್ರೀಮಂತವಾಗಿರ್ಬೇಕು ಅಂತ ಕಣ್ಣುಗಳಲ್ಲಿ ಕನಸನ್ನ ತುಂಬಿಕೊಂಡು ಇಡೀ ನಾಡಿಗೆ ಕನಸನ್ನ ಬಿತ್ತನೆ ಮಾಡಿದ್ ಯಾರು? ಕನಸುಗಾರ.
ನಮ್ ರವಿ ಅಣ್ಣ, ನಮ್ ರವಿ ಅಣ್ಣ.
ಆ ಅಯ್ಯೋ ಲೇ, ಏನು ಅದೃಷ್ಟವಂತನೋ ನೀನು.
ಅಣ್ಣ ಅಣ್ಣ ತೋರ್ಸಣ ತೋರ್ಸಣ.
ಅಲ್ಲಿ ನೋಡು,
ಎಲ್ಲಣ್ಣ
ಆ ಎಲೆ ಇವನಲ್ಲೇ ನೋಡ, ಮನಸ್ಸಿಟ್ಟು ಕರೆಕ್ಟಾಗೆ ಅಲ್ಲಿ ನೋಡು.
ಎಲ್ಲಣ್ಣ
ಅಯ್ಯಲ್ಲೋ, ನಿಂಗೇನೋ ದೋಷ ಇರ್ಬೇಕು ನಾವು, ಬಾ ಹತ್ರ ಕರ್ಕೊಂಡು ಹೋಗ್ತೀನಿ ಬಾ.
ತೋರಿಸ್ತೇಣ.
ಏಯ್, ಶಾರ್ಟ್ ರೆಡಿ ನೇನ್ರ? ಸರಿ.
ಸರ್ ಸರ್
ಅಯ್ಯೋ ರವಿ ಅಣ್ಣ, ಅಣ್ಣ
ಏನ್ ರಘು, ಯಾವಾಗ ಬಂದ್ರಿ?
ಸರ್ ನಮಸ್ತೆ ಸರ್.
ಏನ್ ವಿಷಯ?
ಹಾ ಸರ್, ಅದೇ ನೀವು ಹೇಳಿದ್ರಲ್ಲ ಸರ್, ಅದಕ್ಕೆ ಮಾತಾಡೋಣ ಅಂದ್ಬಿಟ್ಟು.
ಹ್ಮ್, ಆಮೇಲೆ?
ಹಾ ಸರ್, ಅದು ಸರ್ ಇವನು ನಮ್ಮ ಫ್ರೆಂಡು ಸರ್ ಪ್ರಕಾಶ
ಹಾ, ಓಹೋ, ಈ ಪ್ರಾಣಿನ ಎಲ್ಲಿಂದ ಕರ್ಕೊಂಬಂದ್ರಿ?
ಸರ್. ಇವನು ಬೆಂಗಳೂರೇನೆ ಸರ್, ಪಕ್ಕದಲ್ಲಿ ಬಂದ್ರೆ ಹೇಳಿ ಅಂದ್ಬಿಟ್ಟು.
ಓಕೆ, ಬೇರೆ ವಿಷಯ
ಸರ್, ಅದು ಹೊಸ ಪ್ರಾಜೆಕ್ಟ್ ಬಗ್ಗೆ ಮಾತಾಡ್ಬೇಕಾಯ್ತು
ಮಾತಾಡೋಣ. ಯಾವಾಗ
ಸರ್. ನೀವು ಅವಾಗ ಹೇಳ್ತೀರ ಅವಾಗ ಸರ್.
ಬನ್ನಿ, ಇದೇ ಸಂಡೆ ಮಾತಾಡೋಣ.
ಹಾ ಓಕೆ ಸರ್.
ಹಾ,
ಸರ್, ಇವನಿಗೆ ನಿಮ್ ಜೊತೆ ಆಕ್ಟ್ ಮಾಡ್ಬೇಕು ಅಂತ ಆಸೆ ಸರ್.
ಓಹೋ, ಏನ್ ಮಾಡ್ತೀರಾ? ಹೀರೋ ಮಾಡ್ತೀರಾ?
ಇಲ್ಲ ಸರ್.
ಹಾ, ಕಾಮಿಡಿ ಮಾಡ್ತೀರಾ?
ಓ ಮಾಡ್ತೀನಿ ಸರ್.
ಹಾ, ನೀವು ಸುಮ್ಮನಿದ್ರೆ ಸಾಕು, ಅದನ್ನ ಯಾಕೆ ಮಾಡ್ಬೇಕು? ಏ, ನಾನ್ ಕೊಟ್ಟಿದ್ದು ನನ್ಗೆ ಕೊಡ್ತಾ ಇದ್ದೀರಾ?
ತಗೊಳ್ಳಿ ಸರ್. ಅಯ್ಯೋ ಅಯ್ಯೋ ಅಯ್ಯೋ, ನೀವು ಕೊಟ್ಟಿದ್ದ ಹೂವು ನೀವು.
ಓ ಹಾ, ಈಗ ಜ್ಞಾಪಕ ಬಂತ ಒದೆ ಎಲ್ಲ ಕೊಟ್ಟಿದ್ದು. ಸಿನಿಮಾ ಬಗ್ಗೆ ಕೆಟ್ಟದ್ ಮಾತಾಡಿದ್ರೆ ಒದೆ ಕೊಡ್ತೀನಿ, ಒಳ್ಳೇದ್ ಮಾತಾಡಿದ್ರೆ ಹೂ ಕೊಡ್ತೀನಿ, ಓಕೆನಾ? ಇನ್ಮೇಲೆ ಯಾವತ್ತು ಸಿನಿಮಾ ಬಗ್ಗೆ ಕೆಟ್ಟದ್ ಮಾತಾಡ್ಬೇಡ. ನಡಿಯಪ್ಪ, ಹೋಗು, ಜಾಗ ಖಾಲಿ ಮಾಡು. ಹಾ,
ಬರ್ತೀನಿ ಸರ್.
ಸಿನಿಮಾನ ಪ್ರೀತಿಸೋರ್ ಮಾತ್ರ ಕರ್ಕೊಂಬನ್ನಿ, ಹುಡುಗಾಟ ಆಡೋರ್ನ ಕರ್ಕೊಂಬರ್ಬೇಡಿ.
ಇಲ್ಲ ಸರ್, ಅವನ ಸಿನಿಮಾನ ಪ್ರೀತಿಸ್ತಾನೆ ಸರ್. ಸರ್ thanks sir, ಬರ್ತೀನಿ ಸರ್, ನಿಮ್ಮ ಆಶೀರ್ವಾದ ಇರಲಿ ಸರ್.
ಇರ್ಲಿ, ಬಾಯ್. ರೆಡಿ, ಶಾರ್ಟ್ ರೆಡಿ ನೆನ್ರಲ್ಲ?
ಏನ್ ನಿನ್ನ ಹೆಸರು?
ಸಲ್ಮಾನ್ ಖಾನ್.
ವಯಸ್ಸು?
ಸ್ವೀಟ್ ಸಿಕ್ಸ್ಟಿ.
ಸಂಬಳ ಎಷ್ಟು?
ಆರು ಸಾವಿರ ರೂಪಾಯಿ
ತಿಂಗ್ಳಿಗ?
ಗಂಟೆಗೆ.
ಹಾ, ಮನೆಯಲ್ಲಿ?
Jammu Kashmir.
Jammu Kashmir? Daily up and ಡೌನಾ?
ಹಾ, ಬೆಳಿಗ್ಗೆ ಕಿಂಗ್ ಫಿಶರ್ ನಲ್ಲಿ ಬರ್ತೀನಿ, ಸಾಯಂಕಾಲ ಜೆಟ್ ಏರ್ವೇಸ್ ನಲ್ಲಿ ಹೋಗ್ತೀನಿ. Monthly pass.
Monthly ಪಾಸಾ?
ಸಾಕಾ?
ಸಾಕಪ್ಪ, ಹೊಟ್ಟೆ ತುಂಬೋಯ್ತು.
ಅಲ್ಲಯ್ಯ, ಈ ರೀತಿ ಬಂದ್ ಪೈಪ್ ಮೇಲೆ ನಿಂತ್ಕೊಂಡ್ರೆ ನೀರು ಬರೋದಿಲ್ಲ, ಕೆಲ್ಸನೂ ಹಾಳಾಯ್ತು.
ಆ ಸೇವಂತಿ, ನಿಂತ್ಕೋ ಅಲ್ಲ. ಓ, ನಿದ್ದೆ ಮಾಡ್ತಾವ್ರೆ.
ಆ ಪದಕ್ಕೆ ಅವ್ರಿಗೆ ಅರ್ಥ ಗೊತ್ತಿಲ್ಲ, ಜೀವನದಲ್ಲಿ ಪದ ಕಂಡ್ರೆ ಆಗಲ್ಲ.
ರಘು ಕೂತ್ಕೊಳ್ಳಿ.
ಸರ್ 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 ಸರ್
ಅದ್ಯಾರದು ನಿಮ್ ಜೊತೆಲಿ?
sir Prakash sir ನಮ್ಮ ಫ್ರೆಂಡ್.
ಆ ಪ್ರಾಣಿ ಗೊತ್ತು ಬಿಡ್ರಿ, ಪಕ್ಕದಲ್ಲಿ ಯಾರೋ ಒಂದೇ.
ಹಾ ಸರ್.
ಅದು ನನ್ನ ಫ್ರೆಂಡು ಸರ್,
ಓಹೋ, ನಿನ್ ಮೂತಿಗ್ ಫ್ರೆಂಡ್ ಬೇರೆ ಕೇಡು.
ನಿಮ್ ಕಟ್ಟ ಅಭಿಮಾನಿ ಸರ್.
ಹ್ಮ್, ಗೊತ್ತು ಬಿಡಿ, ಸೇವಂತಿ ತಾನೆ.
ಅವಳ ಹೆಸರು ನಿಮ್ಗೆ ಗೊತ್ತಾಯ್ತು ಸರ್ ಅವಳ ಹೆಸರು?
ಹಾ, ವಾಸನೆ ಇಲ್ಲಿವರೆಗೂ ಬಂತಲ್ಲಯ್ಯ.
ಸರ್, ವಾಸನೆಲೆ ಹುಡುಗಿರ ಹೆಸರು ಕಂಡುಹಿಡಿಯೋದಂದ್ರೆ ನೀವು ಒಬ್ರೇ ಸರ್.
ಅಬ್ಬಾ, ಇಷ್ಟಾದ್ರೂ ಗೊತ್ತಾಯ್ತಲ್ಲ, ಹೋಗು.
ಅಬ್ಬಬ್ಬ.
ಹಾ, ಹೇಳಿ ರಘು.
ಸರ್, ನಾವೊಂದು ಸಿನಿಮಾ ಮಾಡ್ತಾ ಇದೀವಿ.
ಸಿನಿಮಾನ?
ನಿಮ್ಗೆ ಯಾಕ್ರೆ ಬೇಕು ಸಿನಿಮಾ?
ಸರ್
ನಾನೇ ಮೂರು ವರ್ಷದಿಂದ ಒಂದ್ ಸಿನಿಮಾ ಮಾಡ್ತಾ ಇದ್ದೀನಿ. ಕನ್ನಡ ಸಿನಿಮಾ ಓಡ್ತೀನಿ ಅಂತ ಎಲ್ಲ ಸ್ಟ್ರೈಕ್ ಮಾಡ್ತಿದ್ರೆ ನಿಮ್ಗೆ ಯಾಕಪ್ಪ ಸಿನಿಮಾ?
ಅದಕ್ಕೆ ಸರ್ ನಿಮ್ಮನ್ನ ಹಾಕೊಂಡು ಒಂದು ಸಿನಿಮಾ ಮಾಡೋಣ ಅಂತ ಸರ್.
ಹೌದಾ? ಹಾ, ನಡೀರಿ ಕೂತ್ಕೊಳ್ಳಿ.
ಹ್ಮ್
ಏಯ್, ಎಲ್ರಿಗೂ ಜ್ಯೂಸ್ ತಗೊಂಬಾರ.
ಸರ್ ನೀವೇನ್ ಸರ್ ಹಿಂಗ್ ಮಾಡ್ಬಿಟ್ರಿ? ಸರ್ ನೀವು ಆಕ್ಟ್ ಮಾಡ್ಲೇಬೇಕು ಸರ್. ನೀವು ಆಕ್ಟ್ ಮಾಡಿದ್ರೆ ನಮ್ಮೆಲ್ರಿಗೂ ಒಳ್ಳೇದಾಗುತ್ತೆ sir. Please sir.
ಹ್ಮ್, ನಿಮಗ್ ಒಳ್ಳೇದಾಗತ್ತೆ ಅಂದ್ರೆ ಮಾಡ್ತೀನಿ ಬಿಡಿ. ಸರಿ, ಹೀರೋಯಿನ್ ಯಾರು? ಮಾಡೋಣ ಬಿಡಿ, don't worry.
Thank you sir.
ತಗೊಳ್ಳಿ ಸರ್, ನಿಮಗೆ ಹೂವು ಅಂದ್ರೆ ತುಂಬಾ ಇಷ್ಟ ಅಲ್ವಾ?
Thank you.
Sir ನೀವು ಡೇಟ್ ಕೂಡ ನಾನು ರೆಡಿ ಮಾಡ್ಕೋತೀನಿ ಸರ್.
ಡನ್. ಊಟ ಮಾಡ್ಕೊಂಡು ಹೋಗಿ.
ಹ್ಞೂ ಸರ್, ಬರ್ತೀನಿ ಸರ್.
ಹ್ಮ್ ನೋಡಿ ಶೋಭರಾಜ್, ತುಂಬಾ ಕಷ್ಟಪಟ್ಟು ಬೇಲ್ ಕೊಡ್ಸಿದೀನಿ.
ತುಂಬಾ thanks sir.
ಮುಂದೆ ಇದೇ ರೀತಿ ಅನಾಹುತ ಆದ್ರೆ ಬಹಳ ಕಷ್ಟ ಆಗತ್ತೆ. ಹುಷಾರಾಗಿರಿ. ಬರ್ಲಾ?
Okay sir.
Rajkumari producer Gandugali K Manju. Okay, stop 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 stop.
ಯಾಕೆ ಸರ್?
ಇವತ್ತು no sound no music. Yes, ಯಾಕೆಂದ್ರೆ ನನಗೆ ಒಳಗೆ ತುಂಬಾ ಕೆಲಸ ಇದೆ. ನಾನು ಒಳಗೋದ್ಮೇಲೆ ನೀವು ಒಂದೊಂದೇ ಮಿಸ್ ಕಾಲ್ ಕೊಡ್ತಾರೆ, ನಾನು ಅಟೆಂಡ್ ಮಾಡ್ತಾ ಇರ್ತೀನಿ. ಓಕೆ, ಆ ಹೇಳ್ದಷ್ಟು ಮಾಡಿ.
ಓಕೆ ಸರ್.
ಗಂಡು ಎಂದರೆ ಗಂಡು, ಭೂಪತಿ ಗಂಡು, ಬಂಕಾಪುರದ ಬೆಂಕಿ ಚೆಂಡು, ಬಹದ್ದೂರ್ ಗಂಡು.
ಕೆ ಮಂಜು ಅದ ಸರ್, ಕೆ ಮಂಜು ಸರ್.
ನಾನ
ಅಯ್ಯೋ ಸರ್ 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 ಸರ್, ನಿಮ್ಮನ್ನ ನೋಡಿ ನನಗೆ ಪುಣ್ಯ ಬಂತು ಸರ್. ಸರ್ ಆಶೀರ್ವಾದ ಮಾಡಿ ಸರ್, ಆಶೀರ್ವಾದ ಮಾಡಿ ಸರ್, ಆಶೀರ್ವಾದ ಮಾಡಿ ಸರ್.
ಇರ್ಲಿ ಇರ್ಲಿ ಇರ್ಲಿ.
ಅಯ್ಯೋ ಸರ್, ನೀವು ಎಷ್ಟು ದೊಡ್ಡ ಪ್ರೊಡ್ಯೂಸರ್ ಸರ್. ಡಾಕ್ಟರ್ ವಿಷ್ಣುವರ್ಧನ್ ಅವ್ರನ್ನ ಇಟ್ಕೊಂಡು ಎಂತೆಂತ ಸಿನಿಮಾ ತೆಗೆದ್ರಿ ಸರ್. ಆಮೇಲೆ ಇತ್ತೀಚೆಗೆ ಡಾಕ್ಟರ್ ಕಮಲ್ ಹಾಸನ್ ಅವ್ರನ್ನ ಕನ್ನಡಕ್ಕೆ ಕರ್ಕೊಂಬಂದು ಮತ್ತೆ ಕನ್ನಡದಲ್ಲಿ ಸಿನಿಮಾ ಮಾಡಿದ್ರೆ ಸರ್. ಸರ್ ನೀವು ಗ್ರೇಟ್ ಪ್ರೊಡ್ಯೂಸರ್ ಸರ್. ನಿಮ್ ಜೊತೆ ನಾನು ಕೆಲಸ ಮಾಡ್ತೀನಿ ಅಂದ್ರೆ ನಾನು ಸಕ್ಸಸ್ ಗ್ಯಾರಂಟಿ ಸರ್. ಸರ್ ಒಂದ್ ನಿಮಿಷ ಸರ್, ಒಂದ್ ಸೆಕೆಂಡ್ sir. Amitabh Bachchan, Amitabh Bachchan sir.
ಓ,
ಅಯ್ಯೋ ಅಮಿತಾಬ್ ಬಚ್ಚನ್ ಜಿ, ಅಮಿತಾಬ್ ಬಚ್ಚನ್ ಸರ್ ಹೆಂಗಿದ್ದಾರೆ ಸರ್? ಹಾ ಹಾ ಸರ್.
ಬಚ್ಚನ್ ಜೊತೆ ಕನ್ನಡದಲ್ಲಿ ಮಾತಾಡ್ತಾನಲ್ಲ.
ಐಶ್ವರ್ಯ ಮೇಡಮ್ ಹೆಂಗಿದ್ದಾರೆ? ಬೇಬಿ ಐಶ್ವರ್ಯ ಅವರು ಚೆನ್ನಾಗಿದ್ದಾರೆ. Very good sir. Sir ಅವ್ರಿಗೊಂದು ಬೇಬಿ ಆದ್ರೂ ನನ್ಗೆ ಅವ್ರ ಬೇಬಿನೇ ಸರ್. Thank you sir. ಅಯ್ಯೋ ಕಟ್ಟಾಯ್ತು.
ಅದು double SIM sir, double SIM. Arnold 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 ji, Arnold ji ಕಿಧರ್ high G app? Okay Shivaji Nagar
Arnold ಜೊತೆ ಹಿಂದಿಯಲ್ಲಿ ಮಾತಾಡ್ತಿದ್ದಾನಲ್ಲ, ಏನೇನ್ ಕತೆ?
ಎಂಪೈರ್ ಹೋಟ್ಲ್ ಬಾಜು ಮೇ ಹಂದಿ ಮಾಂಸದ ಅಂಗಡಿ. ಅಯ್ಯೋ
ಇದು ಮೂರನೇ ಸಿಂಹ.
ಅದು ಸರ್, ಅದು ಅಚ್ಚಾ ಒಂದು ನಿಮಿಷ. Hello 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 sir, ನನ್ಗೇನು ಕೆಲಸ ಇಲ್ಲ ಸರ್, ಒಂದು ನಿಮಿಷ ಆಮೇಲೆ ಮಾಡ್ತೀನಿ. ಅದು ಸರ್, ನಾವು ಈ ಮುಂಗಾರು ಮಳೆ ಸಿನಿಮಾ ಬಗ್ಗೆ ಮಾತಾಡ್ತಿದ್ವಲ್ಲ?
ಇಲ್ವಲ್ಲ, ಓಕೆ ಮಾತಾಡೋಣ.
ಈಗ ಮಾತಾಡೋಣ ಸರ್, ಈಗ ಮಾತಾಡೋಣ. ಅದು ಯಾರು ಅವರು Director, ಅವ್ರ ಹೆಸರೇನ? ನಮ್ಮ ಮನೆಗೂ ಬಂದಿದ್ರು ಕತೆ ಕೇಳಕ್ಕೆ.
ಗೊತ್ತಿಲ್ಲ ಸರ್.
ಅದು ಬಟ್ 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 ಮುಂಗಾರು ಮಳೆ ಬಟ್ ಸರ್, ಈ ಮುಂಗಾರು ಮಳೆ ಸಿನಿಮಾಗೆ ಈ ಮೊಲದ ಐಡಿಯಾ ಕೊಟ್ಟವ್ರು ಯಾರು ಗೊತ್ತಾ ಸರ್? ನಾನೇ ಸರ್. ಸರ್ ಮೊಲದ ಐಡಿಯಾ ಏನ್ ಸರ್, ಮೊಲ ಕೊಟ್ಟವನೇ ನಾನ್ ಸರ್ ಮುಂಗಾರು ಮಳೆಗೆ.
ಓಹೋ, ಹೌದಾ?
ಅಯ್ಯ ಕತೆ ಎಲ್ಲ ಹೇಳಿದ ಹಾಡುಗಳು ಅನಕೊಂಡ ಅದೇ ಹಾವಿನ ಸಿನಿಮಾ ಸರ್, ನೋಡಿದೀನಿ ಸರ್.
ಅನಕೊಂಡ ಸಿನಿಮಾ ನೋಡಿದೀರಾ? ಹ್ಮ್ ಹೌದು, ಅದಕ್ಕೆ ಹಾವು ಕೊಟ್ಟವನೇ ನಾನು.
ಸರ್ ಹಾವು ಎಲ್ಲಿಂದ ಹಿಡ್ಕೊಂಬಂದ್ರೆ ಸರ್? ಕೆಂಪಾಬದಿ ಕೆರೆ ಎಲ್ಲ
ಆ ಹ್ಮ್ ವಾ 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 ಬಾಸು ಈ ಪರಿ ಸ್ಟೋರಿ ಟೆಲ್ಲಿಂಗ ಎಫೆಕ್ಟ್ ಸಮೇತ ಹೇಳ್ತಾ ಇದಾರೆ.
ಬಾಸ್ ಹೀಗೆ ಕತೆ ಹೇಳ್ತಾ ಇದ್ರೆ ಮುಂದೆ ನಮಗ್ ಚಾನ್ಸೇ ಇಲ್ಲ ಅನ್ಸುತ್ತೆ.
ಹೌದಲ್ವಾ? ಸರ್ ಸರ್ ಏನ್ ಸರ್ ಇದು?
ಲೇ, ಇವಾಗ ನಾನು ಹೆಂಗ್ ಕಾಣ್ತೀನಿ? ನನ್ನ ಮಕ್ಕಳ ಎಲ್ಲ ನಿಮ್ಮಿಂದಾನೆ ಕಣ್ರೋ ಈ ಪರಿಸ್ಥಿತಿ. ಅಲ್ಲೇ ಒಂದೇ ಒಂದು ಮಿಸ್ ಕಾಲ್ ಜಾಸ್ತಿ ಆಗಿದ್ರೆ ಗಂಡುಗಲಿ ಕೆ ಮಂಜು ನನ್ನ ಮಿಸ್ ಮಾಡ್ಬಿಡ್ತಿದ್ನಲ್ರೋ.
ಈ ಬುಕ್ನ ಹುಡುಕಿ ಹುಡುಕಿ ತಗೊಂಡೆ.
ಇದು ದಳವಾಯಿ ಮುದ್ದಣ.
ಹಾ, ಯಾರ್ದಣ್ಣ?
ಇದು ಯಾರ ಫೇವರೇಟ್ ಗೊತ್ತೇನೋ? <laughs> ಸೂಪರ್ ಸ್ಟಾರ್ ರಜನಿಕಾಂತ್.
ಹಾ, ರಜನಿಕಾಂತ.
తెలుసుగా ఈ భాష ఒక్కసారి చెప్తే వంద సార్లు చెప్పినట్టే.
ಹಂಗಾದ್ರೆ ಈ ಬುಕ್ ನಾನು ಓದ್ಲೇಬೇಕು. ಏಯ್ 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 ಬಿಡು, ಏಯ್ ಬಿಡು.
ಏಯ್ ಯಾರ್? ಏಯ್ ಪ್ರಕಾಶ,
ನಿಲ್ಸು ನಿಲ್ಸು ನಿಲ್ಸು. ಏ ಬನ್ರ, ನಿಮ್ಗೇನಾಗಲ್ಲ ತಾನೆ?
ಏ ಇಲ್ಲ ಇಲ್ಲ.
ಶೂಟಿಂಗ್ ಹೋಗ್ತಾ ಇದ್ದೆ, ಗಲಾಟೆ ನೋಡಿದೆ, ಅದಕ್ಕೆ ಬಂದೆ.
ಹಾ, ಓಹೋ, ಸಿನಿಮಾ ಸಿನಿಮಾ ನೋಡ್ರಮ್ಮ sir. Thank you, thank you master.
Okay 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 ನಾ ಇರ್ಬೇಕಾ?
Thank you thank you.
ಏ ಬೇಡ ಬೇಡ, ನಾವು ಹೋಗ್ತೀವಿ. ಇವ್ನ ಹಾಸ್ಪಿಟಲ್ ಕರ್ಕೊಂಡು ಸ್ಟೇಷನ್ಗೆ ಹೋಗಿ ಬರ್ತೀನಿ. ಹಾ, thank you master.
Okay okay okay, thank you thank you.
Sir, ನಿಮ್ಮ ಮೇಲೆ ಅಟ್ಯಾಕ್ ಮಾಡಿದವ್ರು ಯಾರು?
ಯಾರು ಅಂತ ಗೊತ್ತಿಲ್ಲ, ನಾನು ಅವ್ರನ್ನ ಯಾವತ್ತೂ ನೋಡಿಲ್ಲ.
ಇಂಡಸ್ಟ್ರಿ ಅವ್ರ ಕೈವಾಡನೆ ಆದ್ರೂ ಇದೆಯಾ ಸರ್?
ಏ ಛೇ ಛೇ ಛೇ, ಸಾಧ್ಯನೇ ಇಲ್ಲ. ನಾವೆಲ್ಲ ಒಟ್ಟಿಗಿದ್ದೀವಿ. ಇಂಡಸ್ಟ್ರಿ ನಂಗೆ ತುಂಬಾ ಎನ್ಕರೇಜ್ ಮಾಡಿದೆ.
ಸರ್, ನಿಮ್ಗೆ ಹೊಡೆಯೋದಕ್ಕೆ ಕಾರಣ?
ಹ್ಮ್ ಹಲೋ
ಮಿಸ್ಟರ್ ರಘು, ಅರ್ಜೆಂಟಾಗಿ ಸ್ಟೇಷನ್ಗೆ ಬಂದ್ರಿ.
ಸರ್, ಬರ್ತೀನಿ
ಸರಿ ಬಿಡ್ರಿ, ನಾನು ನೋಡ್ಕೋತೀನಿ. ಹಾ, ನೀವೇನು ಯೋಚನೆ ಮಾಡ್ಬೇಡಿ. ಹಾ ನಮಸ್ತೆ.
ಸರ್. ನಮಸ್ತೆ
ನೀವು ಕಂಪ್ಲೇಂಟ್ ಕೊಟ್ಮೇಲೆ ಹುಡುಕಿ ಅರೆಸ್ಟ್ ಮಾಡಿದೀವಿ. ಒಂದ್ಸಲ ನೀವು ನೋಡಿ ಕನ್ಫರ್ಮ್ ಮಾಡ್ಬಿಡಿ. ಇಲ್ದೇ ಇರೋ ಕೇಸ್ಗಳನ್ನೆಲ್ಲ ಹಾಕಿ ಜಡ್ದ್ ಬಿಡೋಣ. ಅದು ಅಲ್ಲದೆ ಆಲ್ರೆಡಿ ಅವ್ರ ಮೇಲೆ ಮರ್ಡರ್ ಕೇಸ್ ಬೇರೆ ಇದೆ. ಇನ್ಫ್ಲೂಯೆನ್ಸ್ ಯೂಸ್ ಮಾಡಿ ಬೇಲ್ ಮೇಲೆ ಹೊರಗಡೆ ಬಂದಿದ್ದ.
ಸರ್, ನಾನು ಅವ್ರ ಹತ್ರ ಸ್ವಲ್ಪ ಮಾತಾಡ್ಬೋದಾ
ಸರಿ ಸರಿ ರೀ ಕೃಷ್ಣ, ಅವನ ಸ್ವಲ್ಪ ಬಿಡ್ರಿ.
ಸರ್? Thank you sir.
Okay
ನೀವು ಯಾರು ಅಂತ ನನ್ಗೆ ಗೊತ್ತಿಲ್ಲ. ನಮ್ಮ ಮೇಲೆ ಯಾಕೆ ಅಟ್ಯಾಕ್ ಮಾಡಿದ್ರಿ?
ನನ್ನ ಟಾರ್ಗೆಟ್ ನೀವಲ್ಲ, ಪ್ರಕಾಶ.
ಪ್ರಕಾಶನ? ಯಾಕೆ
ಯಾವುದೋ ಒಂದು ಸಣ್ಣ ಕಾರಣಕ್ಕೆ ನಾನು ಜೈಲ್ಗೆ ಹೋಗಿದ್ದೆ.
ಸರ್?
ಹೇಳಿ.
ನಾನು ಕಂಪ್ಲೇಂಟ್ ವಾಪಸ್ ತಗೋತೀನಿ,
ಅಲ್ಲ ಸ್ವಾಮಿ, ನೀವೇ ತಾನೇ ಕಂಪ್ಲೇಂಟ್ ಕೊಟ್ಟಿದ್ದು.
ಬಿಟ್ಬಿಡಿ ಪ್ಲೀಸ್ ಪ್ಲೀಸ್.
ಸರಿ ಸರಿ ರೀ ಕೃಷ್ಣ, ಇವ್ರ ಹತ್ರ ಒಂದ್ ಲೆಟರ್ ಬರ್ಸ್ಕೊಂಡು ಅವ್ರನ್ನ ಬಿಟ್ಬಿಡ್ರಿ.
ಬರ್ತೀನಿ.
ಅಣ್ಣ,
ಹ್ಮ್ ಏನು?
ನಾಳೆ ಶೂಟಿಂಗ್ ನಡೆಯಲ್ಲಣ್ಣ.
ಯಾಕೆ?
ರಂಗ ಸೀನ್ ಪೇಪರ್ ಕೊಟ್ಟಿಲ್ಲ.
ಅಷ್ಟೇನಾ? ಬಿಡು, ನೀನ್ಯಾಕೆ ಟೆನ್ಷನ್ ಆಗ್ತೀಯಾ? ಅವನಿಗೇನು ಕೆಲಸ ಇರಬೇಕು.
ಅಣ್ಣ ಸೀನು
ನಿನ್ ಮ್ಯಾನೇಜರ್ಗೆ ಫೋನ್ ಮಾಡಿ ನಾಳೆ ಪ್ರೋಗ್ರಾಮ್ ಫಿಕ್ಸ್ ಮಾಡಕ್ಕೆ ಹೇಳು.
ಸೀನ್ ಪೇಪರು
ನೀನು ಹೋಗು ಹೋಗು.
ಆಯ್ತಣ್ಣ.
ನಮಸ್ಕಾರ.
ನಮಸ್ಕಾರ.
ಯಾಕೆ ನಿಮ್ ಮನೆಯವ್ರು ಬರ್ಲಿಲ್ವಾ?
ಗಾಡಿ ಪಾರ್ಕ್ ಮಾಡ್ತಾ ಇದ್ದಾರೆ.
ಎಲ್ಲ ಮಂಟಪದ ಹತ್ರ ಇಟ್ಬಿಡಿ.
ಏನೇ ನಾಳೆಯಿಂದ ಬಿಸಿ
ಸಿ ಹೋಗಿ. ಯಜಮಾನ್ರು ಬರ್ಲಿಲ್ವಾ?
ಬರ್ತಾ ಇದ್ದಾರೆ.
ಬನ್ನಿ ಬಾಬಾ.
ಭಾವನ ಎದ್ದೋಳ ಮೇಲೆ
ಯಾಕೆ ಬಾಬಾ?
ಯಾಕಂತ ಹೇಳಲೇಬೇಕಾ?
ಬಾಬಾ ಯಾಕೆ?
ನನ್ನ ತಂಗಿ ಬೇಕೇನೋ?
ಏ ರಾಘು, ರಾಘು, ರಾಘು ಬೇಡ, ರಾಘು, ರಾಘು ಹೊಡಿಬೇಡ, ಬಿಡು ಬಿಡು ರಾಘು, ರಾಘು ಬೇಡಪ್ಪ, ಹರೀಶ್ ಬೇಡ. ನೋಡಪ್ಪ, ಶುಭ ಕಾರ್ಯಕ್ಕೆ ಬಂದಿದ್ಯಾ, ಯಾಕೆ ಹೀಗ್ ರಂಪಾಟ ಮಾಡ್ತಿದ್ಯಾ? ನೋಡು, ನಿನ್ ಕಾಲಿಗೆ ಬೀಳ್ತೀನಿ, ದಯವಿಟ್ಟು ಬಿಟ್ಬಿಡಪ್ಪ, ದಯವಿಟ್ಟು.
ಅಮ್ಮ, ನೀನ್ ಯಾವನ್ ಕಾಲ್ಗೋ ಬೀಳೋದ್ ನನಗೆ ಇಷ್ಟ ಇಲ್ಲ ಕಣಮ್ಮ. ನಾವೇ ನಿನಗೆ ಮೋಸನ ಮಾಡ್ತಿದೀವಿ, ಒಳ್ಳೆತನ ಮಾಡ್ತಿದೀವಿ. ಎದ್ದೇಳಮ್ಮ, ಎದ್ದೇಳಮ್ಮ ನೀನು.
ರಾಘು
ಸಮಾಧಾನದಿಂದ ಕೇಳೋ ಮನಸ್ಸೇ ಇಲ್ಲ ಇವನಿಗೆ.
ಏನೋ ಸಮಾಧಾನ ಕೇಳೋದು? ನಾನ್ ಬಿಸಾಗಿದ್ದ ತಿಂತಿರೋರು ನೀವು.
ನೀನ್ ಬಿಸಾಕಿದ್ನ ತಿನ್ನೋ ಗತಿ ನಮ್ಗಿನ್ನೂ ಬಂದಿಲ್ಲಪ್ಪ, ಬರೋದು ಇಲ್ಲ. ಮದುವೆ ಮನೆಗೆ ಬಂದು ಸ್ಮಶಾನ ಮಾಡ್ಬಿಟ್ಟಿಲ್ಲ ಲೈ.
ಏಯ್, ಏನು ಸ್ಮಶಾನನ?
ಬೇಡ.
ಇಲ್ಲೊಂದು ಹೆಣ ಬಿದ್ರೇನೆ ಸ್ಮಶಾನ ಆಗುದು. ನೋಡಿ, ಒಂದು ಹೆಣ ಬೀಳ್ತೀನಿ.
ಹರೀಶ್, ಹರೀಶ್,
ಈ ಬಿಕಾರಿನ ಮದುವೆ ಆಗ್ತೀಯಾ?
ಹರೀಶ್, ಮುಹೂರ್ತದ ಸಮಯ ಕಳೆದೋಗ್ತಿದೆ, ನಾಲ್ಕು ಅಕ್ಕಿ ಕಾಳು ಹಾಕಿ ಆಶೀರ್ವಾದ ಮಾಡಪ್ಪ.
ಆಶೀರ್ವಾದ ಮಾಡ್ಬೇಕಾ?
ಅಮ್ಮ, ಇದೇನಾ ಇದು? ಇವಳು ಕಿರ್ಚ್ಕೊತಾಳೆ ಅಂದ್ರೆ ಅವ್ನ್ ಕಿರ್ಚ್ಕೊಂಡ್ ಬೀಳ್ತಾವನೆ.
ಅದೇ ನನ್ಗೂ ಗೊತ್ತಾಗ್ತಿಲ್ಲ ರಾಘು, ಇವಳು ಕಿರ್ಚ್ಬೇಕಿತ್ತಲ್ಲ. ಬಾ ನೋಡೋಣ.
ಸರಿ ನಡಿ, ಅದೇ ನೋಡೋಣ.
ಅರೆ, ನಮ್ ಪ್ರಕಾಶ್ ಏನಾಯ್ತು?
ನನ್ಗೂ ಗೊತ್ತಿಲ್ಲಮ್ಮ, ಬಾ ಅಮ್ಮ ನೀನು ಸಹ.
ಪ್ರಕಾಶ್, ಏನಾಯ್ತು? ಪ್ರಕಾಶ್, ರಘು ಸರ್ ಏನಾಯ್ತು?
ಪ್ರಕಾಶ್ ಏನಾಯ್ತು? ಪ್ರಕಾಶ್
ಅವನ್ನೇ ಕೇಳಿ ಸರ್.
ಸ್ವಲ್ಪ ತಡೀರಿ, ಸ್ವಲ್ಪ ತಡೀರಿ, ಸ್ವಲ್ಪ ತಡೀರಿ. ನಿಮ್ಗೆಲ್ಲ ಬುದ್ಧಿ ಇದೆಯಾ? ಇಂಥವನ ಹತ್ರ ಹೋಗಿ ಚೀಟಿ ಹಾಕಿ ಬಂದ್ ನಮ್ ತಲೆ ತಿಂತಿದ್ದೀರಾ?
ಊರವ್ರ ದುಡ್ಡೆಲ್ಲ ನುಂಗಾಕಿದಾನೆ, ಬೇಲ್ ಸಿಕ್ಕೋದ್ ಕಷ್ಟ ಪ್ರಕಾಶ.
ಬೇಲ್ ಸಿಗೋದಿಲ್ವಾ? ಹಾದಿ ಬೀದಿಲಿ ಹೋಗೋರ್ ಕಣ್ಣೆಲ್ಲ ಹುಡುಗಿ ಮೇಲ್ ಬಿದ್ದಿದೆ. ಒಬ್ಳ ಊರಲ್ಲಿ ಹೆಂಗೋ ಇರ್ತಾಳೆ.
ಸರಿ, ಈಗೇನ್ ಮಾಡ್ಬೇಕಮ್ಮ?
ಇವಳನ್ನ ನೀನ್ ಮದ್ವೆ ಆಗ್ಬೇಕು.
ಆದ್ರೆ ನಂದೊಂದು ಕಂಡೀಷನ್.
ಏನಪ್ಪಾ ಅದು?
ಗೌರಿ ಹೆಸರಲ್ಲಿರೋ ಆಸ್ತಿ ಎಲ್ಲ ಭಾವನೆ ಹೆಸರಲ್ಲಿ ವಿಲ್ ಬರಿಬೇಕು.
ಆಯ್ತು ಕಣ, ನೀನ್ ಹೇಳ್ದಂಗೆ ಆಗ್ಲಿ.
ಆಗ್ಲಮ್ಮ.
ಆಯ್ತು, ಹಾಗಾದ್ರೆ ಬಾಲ್ಗ ಮುಗಿಸ್ಬಿಡದ?
ಜೀವನದಲ್ಲಿ ನಡೆದ ಎಷ್ಟೋ ಘಟನೆಗಳು ತೆರೆ ಮೇಲೆ ಬಂದು ಹೋಗ್ತವೆ. ಅಂತ ಒಂದು ಘಟನೆನ ಅದು ಆ ವ್ಯಕ್ತಿ ಮುಂದೆನೆ ಆಕ್ಟ್ ಮಾಡಿದ್ದು ನನಗೆ ತುಂಬಾ ಖುಷಿ ಕೊಟ್ಟಿದೆ. ಇವ್ರ ತಾಯಿಯಲ್ಲಿ
ಇದಾರೆ ಸರ್. ಹ್ಮ್ ಹ್ಮ್ ಶೋಭರಾಜ್.
ಪ್ರಕಾಶ, ಪ್ರಕಾಶ, ನನ್ ಕಂದ,
ಅಮ್ಮ ಅಮ್ಮ ಅಮ್ಮ, ಚೆನ್ನಾಗಿದ್ದೀನಮ್ಮ, ಚೆನ್ನಾಗಿದ್ದೀನಮ್ಮ.
ಹೇಗಿದ್ದೀಯೋ?
ಅಮ್ಮ, ನಾನು ಹೇಳ್ತಿದ್ನಲ್ಲ ರಘು ಅಂದ್ಬಿಟ್ಟು.
ಗೊತ್ತು ಕಣೋ, ನೀನ್ ನೋಡೋದಕ್ಕೆ ಆಸ್ಪತ್ರೆಗೆ ಹದಿನೈದು ದಿನಕ್ಕೋ ತಿಂಗಳಿಗೋ ಬರ್ತಾ ಇದ್ದೆ. ಆದ್ರೆ ಅವರು ದಿನಾ ಬರ್ತಾ ಇದ್ರು. ನಾನ್ ಬೇಗ ಗುಣ ಆಗೋದಕ್ಕೆ ಅವರೇ ಕಾರಣ. ಅವರು ನಮ್ ಪಾಲಿನ ದೇವರು ಕಣೋ.
ಅಮ್ಮ ಅಮ್ಮ ನೀ
ಅಣ್ಣ, ತುಂಬಾ thanks ಅಣ್ಣ.
ಏ ನೀನೇನಲ್ಲೇ
ಬಾವ ತೋಳಿ ಬಾವ, ನಿಮ್ಮ ಹೆಸರಲ್ಲಿ ಆಸ್ತಿ ಪತ್ರ ಎಲ್ಲ ವಿಲ್ ಮಾಡಿಸಿದ್ದೀನಿ.
ಇದರಿಂದನೇ ಇಷ್ಟೊಂದು ಗೊಂದಲ ಆಗಿದ್ದು. ನಾನು ನಿಮ್ ಬಗ್ಗೆ ಬಹಳ ತಪ್ಪಾಗಿ ತಿಳ್ಕೊಂಡಿದ್ದೆ. ನನಗೆ ಸರಿ ದಾರಿ ತೋರಿಸಿದ ದೇವ್ರು ಇವರು.
ಅಮ್ಮ ಸಾರಿ ಮಾ,
ಸರ್. ನೀವೇನ್ ಸರ್ ನೀವು?
ಏ ಹರೀಶ್, ಅದು ಆಕ್ಟಿಂಗ್ ಕಣೋ.
ಅಮ್ಮ, ನಮ್ಮ ಹೀರೋ ವಿಜಯ ರಾಘವೇಂದ್ರ ಸರ್.
ಅಮ್ಮ ನಮಸ್ಕಾರ.
ಇವ್ರು ನಮ್ ಚಿನ್ನಾರಿ ಮುತ್ತ ಅಲ್ವಾ?
ಹೌದು.
<laughs>